news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
news Karnataka 1 Chikkaballapur ವರದಿ ಎಂಆರ್ ನಾಗರಾಜು, ಜೆ ವೆಂಕಟಾಪುರ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಆಂಜನಪ್ಪ ಪುಟ್ಟೂರವರನ್ನ ಸಂದರ್ಶನ ನಡೆಸಿದ ಸುದ್ದಿ. ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಶಿಡ್ಲಘಟ್ಟ ಬ್ರೇಕಿಂಗ್ ನ್ಯೂಸ್. ಸಮಾಜ ಸೇವೆಯೊಂದಿಗೆ ಆಶಾಕಿರಣವಾಗಿ ಅರಳುತ್ತಿರುವ ಜನನಾಯಕರಾದ ಆಂಜನಪ್ಪ ಪುಟ್ಟೂರವರ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಅಪ್ಪಟ ರೈತ ಕುಟುಂಬದಲ್ಲಿ ಜನಿಸಿದ ಆಂಜನಪ್ಪ ಪುಟ್ಟೂರವರು ರೈತನಾಗಿ ಬೆಳೆದು ವ್ಯವಸಾಯವನ್ನೇ ತನ್ನ ದೇವರು ಎಂಬಂತೆ ತೋಟಗಾರಿಕೆ, ಕುರಿ ಮತ್ತು ಮೇಕೆಗಳ ಫಾರಂ ಹೌಸ್ ಅನ್ನ ಸಹ ನಿರ್ಮಿಸಿ ಅಂತಾರಾಷ್ಟ್ರೀಯ ಮಟ್ಟದ ಕುರಿಗಳು, ಮೇಕೆಗಳನ್ನ ಸಾಕುತ್ತಿದ್ದಾರೆ. ಇದರ ಜೊತೆಗೆ ಜೊತೆ ಜೊತೆಯಲ್ಲಿ ಜನಸೇವೆ, ಕೈಲಾದಷ್ಟು ಮಟ್ಟಿಗೆ ಆರ್ಥಿಕ ಸಹಾಯ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಕಷ್ಟಗಳಿಗೂ ಸಹ ಚಿಕ್ಕ ವಯಸ್ಸಿನಲ್ಲಿಯೇ ಸಹಾಯವನ್ನ ಮಾಡುವ ಪ್ರವೃತ್ತಿಯನ್ನ ಮೈಗೂಡಿಸಿಕೊಂಡು ಬಂದಿದ್ದು, ಇಂದು ದೇವನಹಳ್ಳಿ, ಹೊಸಕೋಟೆ, ಯಲಹಂಕ, ದೊಡ್ಡಬಳ್ಳಾಪುರ, ನೆಲಮಂಗಲ, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಇನ್ನೂ ಅನೇಕ ಕಡೆಗಳಲ್ಲಿ ರಾಜಕೀಯವಾಗಿ ಸಮಾಜ ಸೇವೆಯಿಂದ ಹೆಸರನ್ನ ಪಡೆದಿರುವ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ದಾನಿಗಳಾದ ಆಂಜಿನಪ್ಪ ಪುಟ್ಟೂರವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಾದ್ಯಂತ ಅಪಾರ ಜನಬೆಂಬಲವನ್ನ ಹೊಂದಿ ಜನಮೆಚ್ಚಿದ ನಾಯಕರಾಗಿ ಹೊರಹೊಮ್ಮಿರುವ ಆಂಜಿನಪ್ಪ ಪುಟ್ಟೂರವರು ಬೆಂಗಳೂರು ಬಾಗಲೂರು ಬಳಿಯ ಮಾರೇನಹಳ್ಳಿಯವರಾದರೂ ಕೂಡ ಶಿಡ್ಲಘಟ್ಟ ತಾಲೂಕಿನ ಆನೂರು ಗ್ರಾಮದ ಅಜ್ಜಿ ಮನೆಯಲ್ಲಿ ತನ್ನ ಬಾಲ್ಯ ಜೀವನವನ್ನ ಕಳೆದು ಶಿಡ್ಲಘಟ್ಟ ಕ್ಷೇತ್ರದವರೇ ಎಂದು ಚಿರಪರಿಚಿತರಾಗಿರುವ ಆಂಜಿನಪ್ಪ ಪುಟ್ಟೂರವರು 1.5 ದಶಕದಿಂದ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಜನಸೇವೆಯನ್ನ ಮಾಡುತ್ತಾ ಬಂದಿದ್ದು, ಆದರೂ ಕೂಡ ನನ್ನ ಕ್ಷೇತ್ರದಲ್ಲಿ ನನ್ನ ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸಬೇಕೆಂದು ಕ್ಷೇತ್ರದ ಜನರ ಅಭಿವೃದ್ಧಿಗಾಗಿ ಶಾಲಾ ಕಾಲೇಜು ಬಡ ವಿದ್ಯಾರ್ಥಿಗಳಿಗೆ ನೆರವಾಗಲು ಸ್ಕಾಲರ್ಶಿಪ್, ವಸ್ತ್ರ, ಪುಸ್ತಕ, ನೀರಿನ ಬಾಟಲ್, ಜನತೆಗೆ ವಿದ್ಯುತ್ ಬಲ್ಬುಗಳು ಸೇರಿದಂತೆ ಅನಾರೋಗ್ಯದಿಂದ ಬಳಲುತ್ತಿರುವ ರೋಗಿಗಳಿಗೆ ಉಚಿತ ಚಿಕಿತ್ಸೆಗಳನ್ನು ನೀಡುತ್ತಾ ಇದರೊಟ್ಟಿಗೆ ಉಚಿತ ಸಾಮೂಹಿಕ ವಿವಾಹಗಳನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ದೇವಾಲಯಗಳಿಗೆ, ಮದುವೆ ಮುಂಜಿಗಳಿಗೆ ಇತ್ಯಾದಿಗಳಿಗೆ ಸಹಾಯ ಹಸ್ತವನ್ನ ನೀಡುತ್ತಾ ಜನತೆಯ ಮನಗೆದ್ದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜನಸೇವೆಯೇ ಜನಾರ್ದನ ಸೇವೆ ಎಂಬಂತೆ ಸದಾ ಹಬ್ಬಗಳು, ರಾಷ್ಟ್ರೀಯ ಹಬ್ಬಗಳಿಗೆ ಕ್ಷೇತ್ರದ ಜನತೆಗೆ ಸಹಕಾರ ಸಹಾಯವನ್ನ ನೀಡುತ್ತಾ ಬಂದಿರುವ ಆಂಜನಪ್ಪ ಪುಟ್ಟೂರವರಿಗೆ ಕ್ಷೇತ್ರದ ಜನತೆಯಿಂದ ಆಶೀರ್ವಾದ ಇದೆ. ಇದೆಲ್ಲಕ್ಕೆ ಆಂಜನಪ್ಪ ಪುಟ್ಟೂರವರ ಸೇವೆಯೇ ಇವರಿಗೆ ಶ್ರೀರಕ್ಷೆ. ಕರ್ನಾಟಕ ವಿಧಾನ ಪರಿಷತ್ ಆಗ್ನೇಯ ಶಿಕ್ಷಕರ ಕ್ಷೇತ್ರ 2024ರ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀ ಡಿಟಿ ಶ್ರೀನಿವಾಸ್ ಅವರಿಗೆ ನಿಮ್ಮ ಮೊದಲ ಪ್ರಾಶಸ್ತ್ಯ ಮತವನ್ನ ನೀಡಿ ಆಶೀರ್ವದಿಸಿ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ದಾನಿಗಳಾದ ಆಂಜಿನಪ್ಪ ಪುಟ್ಟೂರವರು ಇಂದು ಶಿಡ್ಲಘಟ್ಟ ಕ್ಷೇತ್ರದ ಖಾಸಗಿ ಶಾಲೆಗಳಲ್ಲಿ ಹಾಗೂ ಶಿಕ್ಷಕರು ಮುಖಂಡರ ಜೊತೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಪ್ರಯುಕ್ತ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀ ಡಿಟಿ ಶ್ರೀನಿವಾಸ್ ಅವರ ಜೊತೆ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಆಂಜಿನಪ್ಪ ಪುಟ್ಟೂರವರು ಮಾತನಾಡಿ, ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಬೇಕಾದ ಬದಲಾವಣೆಗಾಗಿ ಕೈಜೋಡಿಸಿ ಕ್ರಮ ಸಂಖ್ಯೆ 2 ಶ್ರೀನಿವಾಸ್ ಅವರ ಭಾವಚಿತ್ರದ ಮುಂದೆ ಇರುವ ಬಾಕ್ಸಿನಲ್ಲಿ ಒಂದು ಗೆರೆ ಎಳೆಯುವ ಮೂಲಕ ಮತದಾನವನ್ನ ಮಾಡುವ ಮೂಲಕ ಶಕ್ತಿ ತುಂಬಬೇಕು ಎಂದು ಶಿಕ್ಷಕರಿಗೆ ತಿಳಿಸಿದರು.
ಈ ರೀತಿ ಗುಣಗಳಿರುವಂತ ವ್ಯಕ್ತಿಗಳನ್ನ ನಾವು ಎಷ್ಟು ಸಲ ಆಯ್ಕೆ ಮಾಡಿ ನಮ್ಮ ಜನಪ್ರತಿನಿಧಿಯಾಗಿ, ನಮ್ಮ ಪ್ರತಿನಿಧಿಯಾಗಿ ಇಟ್ಕೊಂಡಾಗ ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ? ಇದೆಲ್ಲನೂ ಸಹ ಅವರಲ್ಲಿ ಇಚ್ಛಾಶಕ್ತಿ ಇಲ್ಲದೆ ಇರುವಂತದ್ದು ನಮ್ಗೆ ಎದ್ದು ಕಾಣ್ತದೆ. ಮೇಲಾಗಿ ನಮಗೆ ಡಿ.ಟಿ. ಶ್ರೀನಿವಾಸಣ್ಣವರು ಸಾಕಷ್ಟು ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ ಅಂತದ್ದು ಹಿಂದಿನಿಂದಲೂ ಸಹ ಕಷ್ಟದಿಂದ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್, ಈಗ ನೀವೆಲ್ಲ ಮಕ್ಕಳಿಗೆ ಪಾಠ ಹೇಳ್ಕೊಡೋಂಥದ್ದು, ಈ ದೇಶದ ಭವಿಷ್ಯ ನಮ್ಮ ಯುವ ಶಕ್ತಿ, ನಮ್ಮ ಮಕ್ಕಳು. ಅವ್ರಿಗೆ ಮೊದಲ ಅಕ್ಷರ ಆನ ಕಲಿಸೋದ್ರಿಂದ ಹಿಡಿದು ಅವ್ರನ್ನ ವಿದ್ಯಾವಂತರನ್ನು ಮಾಡಿ ಸತ್ಪ್ರಜೆಗಳು ಮಾಡೋದ್ರಲ್ಲಿ ನಿಮ್ಮಗಳ ಪ್ರಾಮಾಣಿಕ ಪ್ರಯತ್ನ ಇರ್ತದೆ. ಆ ನಿಟ್ಟಿನಲ್ಲಿ ಒಬ್ಬ ಬಡವ, ಒಬ್ಬ ಮಿಡಲ್ ಕ್ಲಾಸ್ ಇರ್ಬೋದು, ಇಲ್ಲ ಅನುಕೂಲಸ್ಥರ ಕುಟುಂಬದವ್ರು ಇರ್ಬೋದು, ಯಾರೇ ಆದ್ರೂ ಸಹ ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಒಂದು ಪರೀಕ್ಷೆಯಲ್ಲಿ ನಾವು ಫಲಿತಾಂಶ ತಗೊಂಡು ಕೆಲಸ ಗಿಟ್ಸ್ಕೊಳ್ಳುವಂಥದ್ದಂದ್ರೆ ಒಂದು ದೊಡ್ಡ ಸಾಧನೆ ಮಾಡಿದ ಒಂದು ರೀತಿ. ಆ ನಿಟ್ಟಿನಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆದು ಕೆಎಎಸ್ ಪಾಸ್ ಮಾಡಿಕೊಂಡು ತದನಂತರ ಡಿಸಿ ಆಗಿ ಕೆಲಸ ಮಾಡಿ ಈಗ ಶಿಕ್ಷಣ ಸಂಸ್ಥೆಗೆ, ಸಿ ಕಾಲೇಜ್ಗೆ ಅಲ್ಲಿ ಕಾರ್ಯದರ್ಶಿಯಾಗಿ ಸಾವಿರಾರು ಸಂಖ್ಯೆಯಲ್ಲಿ ಶಿಕ್ಷಕರಿಗೆ ಮತ್ತೆ ಮಕ್ಕಳಿಗೆ ವಿದ್ಯಾದಾನ ಮಾಡೋಂಥ ನಿಟ್ಟಿನಲ್ಲಿ ಅವರು ಪ್ರಮುಖ ಪಾತ್ರ ವಹಿಸ್ತಾ ಇರುವಂಥದ್ದು. ಮತ್ತೆ ಜೊತೆ ಜೊತೆಗೆ ಶಿಕ್ಷಕರ ಸಮಸ್ಯೆಗಳು ಸಹ ಆಳವಾಗಿ ಅರ್ಥಕೊಂಡಿರುವಂಥದ್ದು.
ಎಂಪಿಯಾಗಿ ಇಬ್ಬರು ನಿಂತಿದ್ರೆ ಯಾರು ಗೆಲ್ತಾರೆ, ಎಷ್ಟು ಓಟ್ಗಳಾಗಿ ಗೆಲ್ತಾರೆ, ಎಷ್ಟು ಲೀಡ್ ಬರ್ಬೋದು?
ಕೋಲಾರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೌತಮ್ ರವರು ಈ ಬಾರಿ ಜನ ಆಶೀರ್ವಾದ, ಕರ್ನಾಟಕ ಸರ್ಕಾರದ ಏನೋ ಒಂದು ಕಾರ್ಯವೈಖರಿ, ಗ್ಯಾರಂಟಿ ಕಾರ್ಯಕ್ರಮಗಳ ಅನುಷ್ಠಾನ ಮತ್ತು ಒಂದು ಬದಲಾವಣೆಯ ಭಾಗವಾಗಿ ಯುವ ಮುಖ ನಮ್ಮ ಗೌತಮ್ ಈ ಬಾರಿ ಜನ ಆಶೀರ್ವದಿಸಿದ್ದಾರೆ, ಅವ್ರು ಗೆಲ್ತಾರೆ ಅಂತೇಳಿ ನಮ್ಮ ಭಾವನೆ. ಯಾಕಂದರೆ ಕಳೆದ ಲೋಕಸಭಾ ಸದಸ್ಯರಾಗಿ 5 ವರ್ಷಗಳ ಕಾಲ ಬಿಜೆಪಿ ಅಲ್ಲಿ ಆಡಳಿತದಲ್ಲಿತ್ತು. ಕೇಂದ್ರ ಸರ್ಕಾರದಲ್ಲೂ ಸಹ 10 ವರ್ಷದಿಂದ ಮೋದಿಯವರ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ನಡೀತಾ ಇದ್ದಿದ್ದು ನಾವು ನೋಡ್ತಾ ಬಂದಿದ್ದೀವಿ. ಆದರೆ ಕರ್ನಾಟಕ ರಾಜ್ಯ ಅಂದ ಕೂಡಲೇ ಎಲ್ಲೋ ಒಂದು ಕಡೆ 28ಕ್ಕೆ 27 ಜೆಡಿಎಸ್ನವರ ಮತ್ತು ಪಕ್ಷೇತರ ಗೆದ್ದಿದಂಥವ್ರನ್ನು ಕರ್ಕೊಂಡಾಗ 27 ಸ್ಥಾನಗಳನ್ನು ಸಹ ಪಡೆದುಕೊಂಡು ಸಹ ನಮ್ಮ ಸಮಸ್ಯೆಗಳಿಗೆ, ರಾಜ್ಯದ ಸಮಸ್ಯೆಗಳಿಗೆ ಕನ್ನಡಿಗರ ಧ್ವನಿಯಾಗಿ ಅವರೇನೂ ಸಹ ಕೆಲಸ ಮಾಡ್ತಾ ಇರೋಂಥದ್ದು ಒಂದು ಭ್ರಮ ನಿರಸನ ಆಗಿದೆ. ಎಲ್ಲ ಜನಗಳಲ್ಲೂ ಸಹ ಅರಿವು ಮೂಡಿದೆ. ಅಭಿವೃದ್ಧಿ ವಿಚಾರದಲ್ಲಿ ಮೂಲಭೂತ ಸೌಕರ್ಯಗಳು ಒದಗಿಸುವಂಥ ನಿಟ್ಟಿನಲ್ಲಿ ಸಹ ಕೇಂದ್ರ ಸರ್ಕಾರ ವಿಫಲ ಆಗಿರೋಂಥದ್ದು, ಯುವಕರ ಉದ್ಯೋಗ ಸೃಷ್ಟಿ ಮಾಡೋಂಥ ನಿಟ್ಟಿನಲ್ಲಿರೋಂಥದ್ದು ಇರ್ಬೋದು, ಬಡವರ ಬಗ್ಗೆ ಮತ್ತು ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ ಅವರಿಗೆ ಆಸಕ್ತಿನೇ ಇಲ್ಲದೇ ಇರೋಂಥದ್ದು ಎಲ್ಲನೂ ಸಹ ಈ ಬಾರಿ ಕಾಂಗ್ರೆಸ್ ಪರವಾಗಿ ಮತ ಆಗಿದೆ. ಅದರ ಒಲವು ಸಹ ದೇಶಾದ್ಯಂತ ಕಾಂಗ್ರೆಸ್ ಪರವಾಗಿದೆ ಅಂತೇಳಿ ನಮ್ಮ ಭಾವನೆ. ಆ ನಿಟ್ಟಿನಲ್ಲಿ ಗೌತಮ್ ಅವರು ಎಲ್ಲ ಅಂಶಗಳನ್ನ ಒಳಗೊಂಡು ಗೆಲ್ತಾರೆ ಅಂತೇಳಿ ನಮಗೊಂದು ಧೈರ್ಯ.
ಎಷ್ಟು ಲೀಡರ್ ನಡೀತಿರ್ಬೋದು?
ಲೀಡ್ನ ಅಂತ ನಮ್ಗಳಿಗೆ ಅಷ್ಟಾಗಿ ನಿಖರವಾಗಿ ಮಾಹಿತಿ ಇಲ್ಲ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಅಂತಲೂ ಸಹ ಒಂದಷ್ಟು ಮತಗಳು ಹೆಚ್ಚಿನದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಜನ ಆಶೀರ್ವಾದ ಮಾಡಿದ್ದಾರೆ. ಲೀಡ್ ಬರ್ತದೆ ಶಿಡ್ಲಘಟ್ಟದಿಂದ ಅಂತೇಳಿ ನನ್ನ ಭಾವನೆ.
ಇವಾಗ ಶಿಕ್ಷಕರಿದ್ದೀನಿ ಅದು ಸ್ವಲ್ಪ.
ಹೌದು, ಈಗಾಗಲೇ 3ನೇ ತಾರೀಕು ಶಿಕ್ಷಕರ ಚುನಾವಣೆ ಏನು ವಿಧಾನ ಪರಿಷತ್ಗೆ ಆಯ್ಕೆಯಾಗಿ ಪರಿಷತ್ ಸದಸ್ಯರು DT Srinivas ಅವರು ಆಗ್ನೇಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುವಂಥದ್ದು.
ಶ್ರೀನಿವಾಸ್.
ಅದಕ್ಕೆ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಅವರು. ಅವರು ಸಹ ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚಿನ ಕೆಲಸ ಮಾಡಿರುವಂಥದ್ದು ಮತ್ತು ಸಾರ್ವಜನಿಕ ಕ್ಷೇತ್ರದಲ್ಲೂ ಸಹ ಅವರ ಮಾವನವರ ಆದಿಯಾಗಿ, ಅವರ ಹೆಂಡತಿಯವರು ಪೂರ್ಣಿಮಾ ಮೇಡಮ್ರವರ ಆದಿಯಾಗಿ ಎಲ್ಲರೂ ಸಹ ಸಾರ್ವಜನಿಕರ ಬದುಕಿನಲ್ಲಿ ಕೆಲಸ ಮಾಡ್ತಾ ಬಂದಿರುವಂಥದ್ದು. ಶ್ರೀನಿವಾಸ್ ಅವರು ಸಹ ಒಂದು ಸಣ್ಣ ಬಡ ಕುಟುಂಬದಿಂದ ಬೆಳೆದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಪಾಸ್ ಮಾಡಿಕೊಂಡು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ, ಒಬ್ಬ KAS ಅಧಿಕಾರಿಯಾಗಿ ರಾಜ್ಯ ಸರ್ಕಾರದಲ್ಲಿ ಸಾಕಷ್ಟು ಬಾರಿ ಕೆಲಸ ಮಾಡಿರೋಂಥದ್ದು. ಅವ್ರದ್ದೇ ಆದಂಥ ಒಂದು ಕೊಡುಗೆ ಈ ಹಲವಾರು ಅವ್ರು ಕೆಲಸ ಮಾಡಿದಂಥ ಭಾಗಗಳಲ್ಲಿ ಅವ್ರದ್ದು ಕೊಡುಗೆ ಇದೆ. ಆ ನಿಟ್ಟಿನಲ್ಲಿ ಈಗ ಶಿಕ್ಷಣ ಕ್ಷೇತ್ರದಲ್ಲಿ ಏನು ಉಪಾಧ್ಯಾಯರ ಸಮಸ್ಯೆಗಳ ಬಗ್ಗೆನೂ ಸಹ ಅವ್ರಿಗೆ ಆಳವಾದ ಅರಿವಿರುವಂಥದ್ದು ಮತ್ತು ಏನೆಲ್ಲ ಅವಶ್ಯಕತೆಗಳಿದೆ ಭವಿಷ್ಯದಲ್ಲಿ ಅವರ ಧ್ವನಿಯಾಗಿ ಕೆಲಸ ಮಾಡೋದಕ್ಕೆ ಅದರ ಬಗ್ಗೆ ಸಂಪೂರ್ಣವಾಗಿ ಅವರಿಗೆ ತಿಳಿದಿರೋದ್ರಿಂದ ಶ್ರೀನಿವಾಸ್ ಅವರ ಒಂದು ಆಯ್ಕೆ ಈ ಬಾರಿ ಶಿಕ್ಷಕರಿಗೆ ಬಹಳ ಉತ್ತಮ ಅಂತ ನನ್ನ ಭಾವನೆ. ಕಳೆದ 3 ಟರ್ಮಿಂದನೂ ಸಹ BJP ಬೆಂಬಲಿತ ಅಭ್ಯರ್ಥಿ ಅಲ್ಲಿ ನಾರಾಯಣ ಸ್ವಾಮಿ ಅವರು ಗೆದ್ದಿರೋಂಥದ್ದು. ಆದರೆ ಶಿಕ್ಷಣ ಸಂಬಂಧಪಟ್ಟಂಗೆ ಟೀಚರ್ಸ್ ಇರೋಂಥದ್ದು ಇರ್ಬೋದು, ಇಲ್ಲ ಶಾಲೆಗಳ ಅಭಿವೃದ್ಧಿ ಇರೋಂಥದ್ದು ಇರ್ಬೋದು, ಯಾವುದೇ ಆದಂಥ ಕ್ರಾಂತಿಕಾರಿ ಹೆಜ್ಜೆಗಳನ್ನ ಅವರು ಮಾಡದೆ ಒಂದು ಪೂರಕವಾದಂಥ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡ್ಬೋದಿತ್ತು. ಅದರಲ್ಲಿ ಅವರು ವಿಫಲರಾಗಿರೋಂಥದ್ದು DT Srinivas ಅವರು. ಮತ್ತು ಇವರು ಸಹ ಅಗ್ರೆಸಿವ್ ಆಗಿ ಎಲ್ಲ ಟೀಚರ್ಸ್ನ ಭೇಟಿ ಮಾಡೋಂಥದ್ದು, ಅವ್ರ ಸಮಸ್ಯೆಗಳಿಗೆ ತಿಳ್ಕೊಳ್ಳೋಂಥದ್ದು ಮತ್ತು ಅದರ ಭಾಗವಾಗಿ ಅವರಲ್ಲಿ ಒಂದು ತುಡಿತ, ಅವರಿಗೆ ಕೆಲಸ ಮಾಡಬೇಕು, ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಒಂದು ಮುಂದಕ್ಕೆ ತೊಗೊಂಡೋಗೋಂಥ ಹೆಜ್ಜೆನ ನಾವು ಇಡಬೇಕು, ಅದು ಸಾಕ್ಷಿ ಗುಟಿಯಾಗಿ ಉಳಿಬೇಕು ಮುಂದಿನ ದಿನಗಳಲ್ಲಿ ಅನ್ನೋಂಥ ಒಂದು ಗುರಿ ಅವರಲ್ಲಿ ಇರೋಂಥದ್ದು. ಮತ್ತು ಶಿಕ್ಷಕರು ಬಹುತೇಕ ಜನ ಎಲ್ಲರೂ ಸಹ ಅವ್ರನ್ನ ಬೆಂಬಲಿಸ್ತಾ ಇರೋಂಥದ್ದು ಎಲ್ಲ ಸಹ ಶ್ರೀನಿವಾಸ್ ಅವ್ರ ಗೆಲುವಿಗೆ ದಾರಿ ಆಗ್ತದೆ, ಆ ನಿಟ್ಟಿನಲ್ಲಿ ಅವ್ರಿಗೆ ಒಳ್ಳೇದಾಗ್ತದೆ ಅಂತೇಳಿ ನನ್ನ ಭಾವನೆ. ಎಲ್ಲ ಶಿಕ್ಷಕರು ತಮ್ಮ ಮುಖೇನ ನಾನು ಮನವಿ ಮಾಡ್ತೀನಿ, ತಮ್ಮ ಮೊದಲ ಪ್ರಾಶಸ್ತ್ಯ ಮತನ ಡಿ.ಟಿ. ಶ್ರೀನಿವಾಸ್ ಅವರಿಗೆ ನೀಡಿ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಾನು ಸಹ ಎಲ್ಲ ಶಿಡ್ಲಘಟ್ಟ ವಿಧಾನಸಭಾ ಶಿಕ್ಷಕರ ಏನು ಪರಿಷತ್ ಚುನಾವಣೆ ಏನಿದೆ, ಇದರಲ್ಲಿ ಶಿಕ್ಷಕರು ಮತ ಮಾಡೋಂಥ ವಿಚಾರವಾಗಿ ಸರ್ಕಾರದಿಂದನೇ ಸಹ ಒಂದು ಪೆನ್ ಕೊಡ್ತಾರೆ ಮತಗಟ್ಟೆ. ಆ ಪೆನ್ನನ್ನು ಸರ್ಕಾರಿ ಪೆನ್ನನ್ನೇ ಬಳಸಿ ಏನೋ ಒಂದು ವರ್ಟಿಕಲ್ ಲೈನ್ ಡಿ.ಟಿ. ಶ್ರೀನಿವಾಸ್ ಮತ್ತು ಅವರ ಭಾವಚಿತ್ರ ಇರ್ತದೆ, ಅದ್ರ ಪಕ್ಕದಲ್ಲಿ ಒಂದು ಬಾಕ್ಸ್ ಇರ್ತದೆ. ಆ ಬಾಕ್ಸಲ್ಲಿ ಒಂದು ಅಂತ ಒಂದು ಗೆರೆನ ವರ್ಟಿಕಲ್ ಲೈನ ಹಾಕಬೇಕು. ONE 1 ಅಂತ ಬರೆಯುವಂಥದ್ದಾಗಲಿ, ಇಲ್ಲ ಕನ್ನಡದಲ್ಲಿ ಒಂದು ಅಂತ ಬರೆಯೋದಾಗಲಿ, ಇಲ್ಲ ಪ್ರೀತಿ ಅಭಿಮಾನ ತೋರಿಸೋದಕ್ಕೆ ಏನೋ ಒಂದು ರೀತಿ ಹೆಬ್ಬೆಟ್ಟು ಹಾಕೋದು, ಇಲ್ಲ ಅವ್ರ ಹೆಸರು ಬರೆಯುವಂಥದ್ದು, ಇಲ್ಲ ಟಿಕ್ ಮಾರ್ಕ್ ಹಾಕೋಂಥದ್ದು, ಇಲ್ಲ ಇಂಟು ಮಾರ್ಕ್ ಹಾಕೋಂಥದ್ದು, ಹಿಂಗೆಲ್ಲ ಮಾಡಿದಾಗ ಅದೆಲ್ಲ ಹಸಿಂದು ಆಗ್ತದೆ, ಮತ ಗಣನೆಗೆ ತಗೊಳ್ಳೋದಿಲ್ಲ, ಅದು ವೇಸ್ಟ್ ಆಗ್ತದೆ. ಹಂಗಾಗಿ ಯಾವೊಬ್ಬ ಶಿಕ್ಷಕರು ಸಹ ಇದ್ರ ಬಗ್ಗೆ ಅರಿವು ತೊಗೊಬೇಕು. ಯಾಕಂದರೆ ನೀವೆಲ್ಲ ವಿದ್ಯಾವಂತರಿರ್ತೀರಿ, ತಿಳುವಳಿಕೆ ಇಲ್ಲದೆ ತಮ್ಮ ಅರಿವು ಬರದೆ ಈ ರೀತಿಯಾದಂಥ ವಿಚಾರಗಳು ಹಿಂದೆ ನಡೆದಿರೋಂಥದ್ದು, ಸಾಕಷ್ಟು ಮತಗಳು ಹಸಿಂದು ಆಗಿರೋಂಥದ್ದು ಇವೆಲ್ಲನೂ ಸಹ ನೋಡಿರೋಂಥದ್ದೇ. ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಮತನೂ ಸಹ ಹಸಿಂದು ಆಗದೇ ಇರೋಂಥ ರೀತಿಯಲ್ಲಿ ತಾವೆಲ್ಲರೂ ಸಹ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಮತ ಹಾಕುವಂಥದ್ದು ಆಗಬೇಕು ಅಂತೇಳಿ ನಾನು ಮನವಿ ಮಾಡ್ತಾ, ಏನು ಡಿ.ಟಿ. ಶ್ರೀನಿವಾಸ್ ಅವರು ಈ ಹೆಸರು ಮುಂದೆ ಬಾಕ್ಸ್ ಇರ್ತದೆ, ಅದರಲ್ಲಿ ವರ್ಟಿಕಲ್ ಲೈನ್ ಒಂದಂತ ಬರೆಯುವಂಥದ್ದು, ಒಂದಂದ್ರೆ ಒಂದು ಗೆರೆ ಅಷ್ಟೇ, ಅದನ್ನೇ ಮಾಡಬೇಕು. ಅದನ್ನು ಹೊರತುಪಡಿಸಿ ಬೇರೆ ಏನೆಲ್ಲ ಸರ್ಕಸ್ ಮಾಡಿದ್ರೆ ಅದು ವೋಟ್ ವೇಸ್ಟ್ ಆಗ್ತದೆ. ಹಂಗಾಗಿ ದಯಮಾಡಿ ಯಾರೂ ಅದನ್ನು ಮಾಡೋದು ಬೇಡ. ಒಂದು ವರ್ಟಿಕಲ್ ಲೈನ್ ಹಾಕೋದ್ರ ಮೂಲಕ ಡಿ.ಟಿ. ಶ್ರೀನಿವಾಸ್ ಅವರಿಗೆ ತಮ್ಮೆಲ್ಲರ ಮತವನ್ನು ಕೊಡಬೇಕು ಅಂತೇಳಿ ನಾನು ತಮ್ಮ ಮುಖೇನ ಮನವಿ ಮಾಡ್ಕೊಳ್ತೀನಿ. ಕ್ಷೇತ್ರದ ಎಲ್ಲ ಶಿಕ್ಷಕರಿಗೂ ಸಹ ನಾನು ಮನವಿ ಮಾಡ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಪಿಎನ್ ಕೇಶವರೆಡ್ಡಿ, ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡ, ಡಾಲ್ಫಿನ್ ನಾಗರಾಜ್, ಸುಬ್ರಮಣಿ, ನಟರಾಜ್, ಗುಡಿಯಪ್ಪ, ಸಹನಾ, ರಾಜೀವ್ ಗೌಡ, ಸಾದಿಕ್, ರಾಜ್ಕುಮಾರ್, ಮುರಳಿ, ನಾಗರಾಜ್, ಚೌಡಸಂದ್ರ ಮಹೇಶ್, ಆನೂರು ದೇವರಾಜ್, ಗೌಡನಹಳ್ಳಿ ಮಂಜುನಾಥ್, ಮಾಳಮಾಚನಹಳ್ಳಿ ಮುನಿರಾಜ್, ಮದನ್ ಹಾಗೂ ಮುಖಂಡರು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. news karnataka 1, Chikkaballapur ವರದಿ ಎಂಆರ್ ನಾಗರಾಜು, ಜೆ ವೆಂಕಟಾಪುರ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.